ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹತ್ರ BPL ration card ಇದೆಯಾ? ಹಾಗಿದ್ರೆ ತಪ್ಪದೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಯಾಕೆಂದರೆ ನಿಮ್ಮ BPL ration card cancel ಆಗಬಹುದು ಅಥವಾ ರದ್ದಾಗಬಹುದು, ಎಚ್ಚರ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ಆಲ್ರೆಡಿ 13,87,000 BPL ration ಕಾರ್ಡ್ಗಳನ್ನು ರದ್ದು ಮಾಡಿದೆ. ಸೊ ನಿಮ್ಮದು ಕೂಡ BPL ration card ಆಗಿದ್ದರೆ ತಪ್ಪದೆ ಈ ವಿಡಿಯೋವನ್ನು ನೋಡಿ. ಯಾಕೆಂದರೆ ನಿಮ್ಮ BPL ration card cancel ಆಗುವ ಚಾನ್ಸಸ್ ಇರುತ್ತೆ. ಸೊ ಏನಕ್ಕೆ ರಾಜ್ಯ ಸರ್ಕಾರ BPL ration ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡುತ್ತಿರುವುದು, ಹಾಗೆಯೇ ನಿಮ್ಮ BPL ration card cancel ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡುವುದು ಹೇಗೆ ಅಂತ ಫುಲ್ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ PKV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವಂಥ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಒತ್ತಿ. ಸೊ ನಾನು ಯಾವುದೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಸ್ನೇಹಿತರೆ. ಹಾಗೆಯೇ ಅನೇಕ ಜನ ವಿಡಿಯೋವನ್ನು ನೋಡ್ತಿದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕೆಂದರೆ ನೀವು ಮಾಡುವ ಒಂದೇ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬಿಂದ ನಿಮಗೆ ಇದೇ ರೀತಿಯಾಗಿ ಉಪಯುಕ್ತ ಮಾಹಿತಿಗಳು ಕಂಟಿನ್ಯೂ ಆಗಿ ಸಿಗುತ್ತೆ. ಹೌದು ಸ್ನೇಹಿತರೆ, ರಾಜ್ಯದಲ್ಲಿ ಇವಾಗ 13,87,000 BPL ration ಕಾರ್ಡ್ಗಳು ರದ್ದಾಗಿದೆ, ಅಂದರೆ ಕ್ಯಾನ್ಸಲ್ ಆಗಿದೆ, ಸಸ್ಪೆಂಡ್ ಆಗಿದೆ. ಹೌದು, ರಾಜ್ಯ ಸರ್ಕಾರ ಈಗ BPL ration ಕಾರ್ಡ್ಗಳನ್ನು ಹೊಂದಿರುವ ಕುಟುಂಬಗಳಿಗೆ ಬಿಗ್ ಶಾಕ್ ನೀಡಿದೆ. ಅದರಲ್ಲಿ ಒಟ್ಟು 4036 ಸರ್ಕಾರಿ ನೌಕರರು BPL ration ಕಾರ್ಡನ್ನು ಹೊಂದಿರುವುದನ್ನು ರಾಜ್ಯ ಸರ್ಕಾರ ಪತ್ತೆ ಮಾಡಿದೆ. ಸೊ ಅದರಲ್ಲಿ 2964 ಕುಟುಂಬಗಳ BPL ration ಕಾರ್ಡ್ಗಳನ್ನು ಆಲ್ರೆಡಿ ರದ್ದು ಮಾಡಲಾಗಿದೆ ಎಂದು ಆಹಾರ ಸಚಿವರಾದ KH Muniyappa ಅವರು ತಿಳಿಸಿದ್ದಾರೆ. ಹಾಗೆಯೇ ಕಳೆದ 6 ತಿಂಗಳಿನಿಂದ ರೇಷನ್ ಪಡೆಯದ ಒಟ್ಟು 2,75,000ಕ್ಕೂ ಹೆಚ್ಚಿನ BPL ration ಕಾರ್ಡ್ಗಳು ಸರ್ಕಾರ ಪತ್ತೆ ಮಾಡಿದೆ. ಹಾಗೆಯೇ ಆದಾಯ ತೆರಿಗೆ ಯಾರು ಇನ್ಕಮ್ ಟ್ಯಾಕ್ಸ್ ಅಥವಾ GSTಯನ್ನು ಪೇ ಮಾಡ್ತಾರೋ ಅವ್ರದ್ದು 98,458 ಕುಟುಂಬಗಳನ್ನು ರಾಜ್ಯ ಸರ್ಕಾರ ಪತ್ತೆ ಮಾಡಿದೆ. ಹಾಗೆಯೇ ಇನ್ಕಮ್ ಜಾಸ್ತಿ ಇರುವ, ಆದಾಯ ಜಾಸ್ತಿ ಇರುವ ಒಟ್ಟು 10,09,479 BPL ration ಕಾರ್ಡ್ಗಳು ಸರ್ಕಾರ ಪತ್ತೆ ಮಾಡಿದೆ. ಸೊ ಒಟ್ಟು ಇವಾಗ 13,87,000 BPL ration ಕಾರ್ಡ್ಗಳನ್ನು ಅನರ್ಹ ಎಂದು ರಾಜ್ಯ ಸರ್ಕಾರ ಪತ್ತೆ ಮಾಡಿದ್ದಾರೆ ಸ್ನೇಹಿತರೆ. ಇವಾಗ ರಾಜ್ಯ ಸರ್ಕಾರ ಪತ್ತೆ ಮಾಡಿರುವ 13,87,000 BPL ration ಕಾರ್ಡ್ಗಳಲ್ಲಿ 3,63,000 BPL ration ಕಾರ್ಡ್ಗಳನ್ನು ರದ್ದು ಮಾಡಿದೆ, ಅಂದರೆ ಸಸ್ಪೆಂಡ್ ಮಾಡಿದ್ದಾರೆ ಸ್ನೇಹಿತರೆ. ಹಾಗೆಯೇ 10,38,000ಕ್ಕೂ ಹೆಚ್ಚು ಅಧಿಕ BPL ration card ಹೊಂದಿರುವ ಕುಟುಂಬಗಳ BPL ration ಕಾರ್ಡ್ಗಳನ್ನು ರದ್ದುಪಡಿಸುವ, ಸಸ್ಪೆಂಡ್ ಮಾಡುವ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ ಸ್ನೇಹಿತರೆ. ಸೊ ಈ ರೂಲ್ಸಿಂದ 18,70,000ಕ್ಕೂ ಅಧಿಕ ಕುಟುಂಬಗಳು ಗ್ಯಾರಂಟಿ ಸ್ಕೀಮಿಂದ ಹೊರಗೆ ಬರುತ್ತಾರೆ ಸ್ನೇಹಿತರೆ. ಹೌದು, ಈ ಸ್ಕೀಮಿಂದ 18,70,000ಕ್ಕೂ ಅಧಿಕ BPL ration card ಕುಟುಂಬಗಳು ಗ್ಯಾರಂಟಿ ಸ್ಕೀಮ್ನ ಅಡಿಯಲ್ಲಿ ಯಾವುದೇ ಬೆನಿಫಿಟ್ಸ್ಗಳು ಸಿಗುವುದಿಲ್ಲ ಇನ್ನು ಮುಂದೆ ಅವರಿಗೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ಈಗ ಪಂಚ ಗ್ಯಾರಂಟಿಗಳ ವೆಚ್ಚವನ್ನು ಭರಿಸಲು ಈಗ BPL ration ಕಾರ್ಡ್ಗಳ ಆಪರೇಷನ್ಗೆ ಮುಂದಾಗಿದೆ ಅಂತಲೇ ಹೇಳಬಹುದು ಸ್ನೇಹಿತರೆ. ಸೊ ರಾಜ್ಯ ಸರ್ಕಾರ ಇವಾಗ ಯಾವೆಲ್ಲ BPL ration ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡಿದೆ, ಮುಂದಕ್ಕೆ ಮಾಡುತ್ತೆ ಅಂದರೆ ಸ್ನೇಹಿತರೆ, GST ಮತ್ತು ITಯನ್ನು ಫೈಲ್ ಮಾಡ್ತಾ ಇದ್ರೆ ಅವರ BPL ration ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡಿ ಅವರಿಗೆ APL ಆಗಿ ಚೇಂಜ್ ಮಾಡ್ತಾರೆ. ಹಾಗೆಯೇ ಯಾರ್ದು ಇನ್ಕಮ್ ಲಿಮಿಟ್, ಯಾರ್ದು ಆದಾಯ ಲಿಮಿಟ್ ಜಾಸ್ತಿ ಇರುತ್ತೋ ಅವ್ರದ್ದು ಕೂಡ BPL ration ಕಾರ್ಡ್ಗಳು ಕ್ಯಾನ್ಸಲ್ ಆಗಿ ಅದನ್ನು APL ಕಾರ್ಡಾಗಿ ಚೇಂಜ್ ಮಾಡ್ತಾರೆ. ಹಾಗೆಯೇ ಯಾರು ಕಳೆದ 6 ತಿಂಗಳಿನಿಂದ ರೇಷನ್ ಪಡೆಯದೇ ಇದ್ದರೆ ಅವ್ರದ್ದು ಕೂಡ BPL ration ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ. ಹೌದು, ಯಾರು BPL ration ಕಾರ್ಡ್ಗಳನ್ನು ಹೊಂದಿದ್ದು ಅವರು ಅಕ್ಕಿಯನ್ನು ಪಡೆದೇ ಇದ್ದರೆ ಅವ್ರದ್ದು BPL ration ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ. ಹಾಗೆಯೇ ಯಾರ ಮನೆಯಲ್ಲಿ ವೈಟ್ ಬೋರ್ಡ್ ಕಾರು, ಹೌದು, ಯಾರ ಮನೆಯಲ್ಲಿ ವೈಟ್ ಬೋರ್ಡ್ ಕಾರ್ ಇದ್ದು, ಅಂದರೆ ಯೆಲ್ಲೋ ಬೋರ್ಡ್ ಕಾರ್ ಇದ್ದರೆ ಏನು ಸಮಸ್ಯೆ ಇಲ್ಲ, ವೈಟ್ ಬೋರ್ಡ್ ಕಾರು, ಹೌದು, ಅವರ BPL ration card cancel ಆಗಿ APL ಆಗಿ ಚೇಂಜ್ ಆಗುತ್ತೆ ಸ್ನೇಹಿತರೆ. ಹಾಗೆಯೇ ಯಾರು ಸರ್ಕಾರಿ ಜಾಬಲ್ಲಿ ಇರ್ತಾರೋ ಅವ್ರದ್ದು ಕೂಡ BPL ration ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ ಸ್ನೇಹಿತರೆ. ಸೊ ಇನ್ನು ಮುಂದೆ ಇವರಿಗೆ BPL ration ಕಾರ್ಡ್ಗಳು ಸಿಗುವುದಿಲ್ಲ. ಒಂದು ವೇಳೆ ಇವರ ಹತ್ರ BPL ration card ಇದ್ದರೆ ನೀವೇ ಹೋಗ್ಬಿಟ್ಟು ನಿಮ್ಮ ಹತ್ತಿರದ ಆಹಾರ ಇಲಾಖೆ ಹೋಗ್ಬಿಟ್ಟು ನೀವು APL ಕಾರ್ಡಾಗಿ ಚೇಂಜ್ ಮಾಡ್ಕೋಬೇಕು. ಇಲ್ಲ ಅಂದರೆ ನಿಮಗೆ ದಂಡ ಬೀಳುವ ಸಂಭವ ಇದೆ ಸ್ನೇಹಿತರೆ. ಸೊ ಹಾಗಾದರೆ ನಿಮ್ಮ ಹತ್ರ BPL ration ಕಾರ್ಡ್ಗಳು ಇದ್ದರೆ ನಿಮ್ಮ BPL ration ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆಯಾ ಅಥವಾ ಕ್ಯಾನ್ಸಲ್ ಆಗುತ್ತಾ? ಸೊ ನಮ್ಮ BPL ration ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆಯಾ ಇಲ್ವಾ ಅಂತ ಸ್ಟೇಟಸ್ನ ಚೆಕ್ ಮಾಡುವುದು ಹೇಗೆ ಅಂದರೆ ಸ್ನೇಹಿತರೆ, ತುಂಬ ಸುಲಭವಾಗಿ ನಿಮ್ಮ ಮೊಬೈಲ್ ಮೂಲಕವೇ ಚೆಕ್ ಮಾಡಬಹುದು ಸ್ನೇಹಿತರೆ. ಸೊ ಒಂದು ವೇಳೆ ನಿಮ್ಮ BPL ration card cancel ಆಗಿದ್ರೆ ಅಥವಾ ನಿಮ್ಮ BPL ration card cancel ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ನಿಮ್ಮ ಮೊಬೈಲ್ ಮೂಲಕವೇ ಚೆಕ್ ಮಾಡಬಹುದು. ಚೆಕ್ ಮಾಡೋದು ಹೇಗೆ ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕನ್ನು ಬೇಕಾದ್ರೆ ಬಾಟಮಲ್ಲಿ ಕೊಟ್ಟಿರ್ತೀನಿ. ಆ ವಿಡಿಯೋವನ್ನು ನೋಡಿಕೊಂಡು ನಿಮ್ಮ BPL ration card cancel ಆಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ತುಂಬ ಸುಲಭವಾಗಿ ನೀವು ಚೆಕ್ ಮಾಡಬಹುದು ಸ್ನೇಹಿತರೆ. ಸೊ ಇದು ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ಸ್ ಮಾಹಿತಿಯಾಗಿತ್ತು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಹಾಗೆಯೇ ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗಾಗಿ PKV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.